ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಹಾಭಾರತದಲ್ಲಿ ಕ ಉದಾರತೆಗೆ, ದಾನಕ್ಕೆ ಎತ್ತಿದ ಕೈ ಯಾರೆಂದು ನೋಡುವುದಾದರೆ ಈ ಸಾಲಿನಲ್ಲಿ ಮೊದಲು ಕರ್ಣನೇ ಕಾಣಿಸಿಕೊಳ್ಳುತ್ತಾನೆ. ಕರ್ಣನ ದಾನಕ್ಕೆ ಸರಿಸಾಟಿ ಇರಲು ಸಾಧ್ಯವೇ ಇಲ್ಲ. karna ಇಷ್ಟು ಒಳ್ಳೆಯವನಾದರೂ ಮರಣಾನಂತರ ಸ್ವರ್ಗವನ್ನು ಪಡೆದ ಕರ್ಣನಿಗೆ ಸ್ವರ್ಗದಲ್ಲಿ ಆಹಾರವನ್ನೇ ನೀಡುವುದಿಲ್ಲ. ಯಾಕೆ ಗೊತ್ತಾ? ಮಹಾಭಾರತದಲ್ಲಿ ಕರ್ಣನನ್ನು ಮಹಾನ್ ಯೋಧನೆಂದು ಪರಿಗಣಿಸದೇ ಇದ್ದರೂ ಆತನನ್ನು ದಾನಶೂರನೆಂದು ಕರೆಯಲಾಗಿದೆ. ಮಹಾಭಾರತದ ಕಥೆಯ ಪ್ರಕಾರ ಕರ್ಣನು ಎಷ್ಟು ದಾನಶೀಲನಾಗಿದ್ದನೆಂದರೆ ಎಲ್ಲವನ್ನೂ ತಿಳಿದಿದ್ದರೂ ಅವನು ತನ್ನ ರಕ್ಷಾಕವಚ ಮತ್ತು ಕರ್ಣಕುಂಡಲವನ್ನು ಇಂದ್ರನು ದಾನವಾಗಿ ಕೇಳಿದಾಕ್ಷಣ ಎಲ್ಲವನ್ನೂ ನೀಡುತ್ತಾನೆ. ರಕ್ಷಾಕವಚ ಮತ್ತು ಕರ್ಣಕುಂಡಲವನ್ನು ನೀಡಿದರೆ ನಾನು ಯುದ್ಧದಲ್ಲಿ ಮರಣ ಹೊಂದುತ್ತೇನೆಂದು ತಿಳಿದಿದ್ದರೂ ಅವನು ದಾನವಾಗಿ ನೀಡುತ್ತಾನೆ. karna ಮತ್ತು ಪಿತೃಪಕ್ಷಕ್ಕೆ ಸಂಬಂಧಿಸಿದ ಇನ್ನೊಂದು ಕಥೆಯು ಮಹಾಭಾರತದಲ್ಲಿ ಕಂಡುಬರುತ್ತದೆ. ಈ ಕಥೆಯ ಪ್ರಕಾರ ಕರ್ಣನು ಮರಣಾನಂತರ ಸ್ವರ್ಗವನ್ನು ತಲುಪಿದಾಗ ಅವನಿಗೆ ತಿನ್ನಲು ಏನೂ ಸಿಗಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕರ್ಣನು ಆಶ್ಚರ್ಯಚಕಿತನಾದನು ಮತ್ತು ಭೂಮಿಯ ಮೇಲಿನ ತನ್ನ ಜೀವಿತಾವಧಿಯಲ್ಲಿ ತಾನು ಸಂತರಿಗೆ ಮತ್ತು ಬಡವರಿಗೆ ಚಿನ್ನವನ್ನು ದಾನ ಮಾಡಿದ್ದೇನೆ, ಆದರೂ ನನಗೆ ಇಲ್ಲಿ ತಿನ್ನಲು ಒಂದು ಹಿಡಿ ಅನ್ನವೂ ಸಿಗುತ್ತಿಲ್ಲವಲ್ಲ ಎಂದು ಯೋಚಿಸಲು ಪ್ರಾರಂಭಿಸುತ್ತಾನೆ. ಹಾಗಾದರೆ ಕರ್ಣನು ಮಾಡಿದ ದಾನದ ಫಲ ಎಲ್ಲಿಗೆ ಹೋಯಿತು? karna ಮಹಾನ್ ದಾನಿ. ಕರ್ಣನ ಬಗ್ಗೆ ಮಾತನಾಡುವಾಗ ಅವನು ದುರ್ಯೋಧನನ ಪರವಾಗಿ ಹೋರಾಡಿದ ಯೋಧನಾಗಿದ್ದನು. ಯುದ್ಧವನ್ನು ಬಿಟ್ಟು ನಾವು ಕರ್ಣನ ಕುರಿತು ಮಾತನಾಡುವುದಾದರೆ ಕರ್ಣನು ಬಲಿಷ್ಠ ಯೋಧ ಮಾತ್ರವಲ್ಲದೆ ದಯೆ ಮತ್ತು ದಾನಶೀಲ ಆಗಿದ್ದಾನೆ. karna ಜನಿಸುತ್ತಲೇ ರಕ್ಷಾಕವಚ ಮತ್ತು ಕರ್ಣಕುಂಡಲವನ್ನು ಹೊಂದಿದ್ದನು. ಇದು ಕರ್ಣನಿಗೆ ಆತನ ಜನನದಿಂದಲೇ ರಕ್ಷಣೆಯನ್ನು ನೀಡಿಕೊಂಡು ಬರುತ್ತಿದೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಕರ್ಣನನ್ನು ರಕ್ಷಾಕವಚ ಮತ್ತು ಕರ್ಣಕುಂಡಲವಿದ್ದಾಗ ಸೋಲಿಸುವುದು ಸಾಧ್ಯವಿಲ್ಲವೆಂಬುದು ತಿಳಿದಿತ್ತು. ಈ ವಿಚಾರವನ್ನು ಅವನು ಅರ್ಜುನನಿಗೆ ಹೇಳಿದನು. ಅರ್ಜುನನನ್ನು ಇಂದ್ರದೇವನ ಮಗನೆಂದು ಪರಿಗಣಿಸಲಾಗಿದೆ, ಏಕೆಂದರೆ ಪಾಂಡವರ ತಾಯಿ ಕುಂತಿಯು ಇಂದ್ರದೇವನ ಕೃಪೆಯಿಂದ ಅರ್ಜುನನನ್ನು ಪಡೆದುಕೊಂಡವಳಾಗಿದ್ದಳು.
karna ಕುಂಡಲವನ್ನೇ ದಾನ ಮಾಡಿದ karna. ಅರ್ಜುನನು ತನ್ನ ತಂದೆ ಇಂದ್ರದೇವನ ಬಳಿ ಹೋಗಿ ತನಗೆ ಕರ್ಣನ ರಕ್ಷಾ ಕವಚ ಮತ್ತು ಕಣ್ ಕರ್ಣಕುಂಡಲವನ್ನು ತಂದುಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಇಂದ್ರದೇವನು ಋಷಿಯ ವೇಷವನ್ನು ಧರಿಸಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಕರ್ಣನ ಬಳಿಗೆ ಬಂದನು. ಕರ್ಣನು ಸ್ನಾನ ಮುಗಿಸಿ ನದಿಯಿಂದ ಹೊರಬಂದ ಕೂಡಲೇ ಇಂದ್ರನು ಋಷಿಯ ರೂಪದ ವೇಷದಲ್ಲಿ ದಾನವನ್ನು ಕೇಳಿದನು. ಆಗ ಕರ್ಣನು ಇಂದ್ರದೇವನಿಗೆ ತಾನು ಸ್ನಾನ ಮುಗಿಸಿ ಹೊರಗೆ ಬಂದದ್ದಷ್ಟೇ, ಈಗ ನನ್ನ ಬಳಿ ನಿನಗೆ ಕೊಡಲು ಏನೂ ಇಲ್ಲವೆಂದು ಹೇಳುತ್ತಾನೆ. ಆದರೆ ಋಷಿ ತನಗೆ ಈಗಲೇ ದಾನ ಬೇಕು ಎಂದು ಒತ್ತಾಯಿಸಿದನು. ಈ ಸಮಯದಲ್ಲಿ ದಾನವಾಗಿ ನಾನು ನಿನಗೆ ಏನು ಕೊಡಲಿ ಎಂದು ಕೇಳುತ್ತಾನೆ. ಆಗ ಇಂದ್ರದೇವನು ಋಷಿಯ ವೇಷ ಧರಿಸಿ ಕರ್ಣನ ಕವಚ ಮತ್ತು ಕಿವಿಯೋಲೆಗಳು ಬೇಕೆಂದು ಹೇಳಿದನು. ಇದನ್ನು ಕೇಳಿದ ಕರ್ಣನು ತನ್ನ ಔದಾರ್ಯವನ್ನು ತೋರಿದನು ಮತ್ತು ಇಂದ್ರದೇವನಿಗೆ ತನ್ನ ಕವಚ ಮತ್ತು ಕಿವಿಯೋಲೆಗಳನ್ನು ದಾನ ಮಾಡಿದನು. ಕರ್ಣನಲ್ಲಿ ಕರ್ಣನಿಗೆ ಸ್ವರ್ಗದಲ್ಲಿ ಆಹಾರ ಸಿಗಲ್ ಸಿಗಲಿಲ್ಲವೇಕೆ? ಸ್ವರ್ಗವನ್ನು ತಲುಪಿದ ನಂತರ ಕರ್ಣನಿಗೆ ಎಲ್ಲೆಲ್ಲೂ ಚಿನ್ನ ಕಾಣಿಸಿತು. ಇಂದ್ರದೇವನು ಕರ್ಣನಿಗೆ ಚಿನ್ನವನ್ನು ಉಡುಗೊರೆಯಾಗಿ ನೀಡಿದನು ಮತ್ತು ಆಹಾರದ ತಟ್ಟೆಗಳಲ್ಲಿ ಚಿನ್ನವೂ ಇತ್ತು. ಇದನ್ನು ಕಂಡು ಕರ್ಣನಿಗೆ ಬಹಳ ಆಶ್ಚರ್ಯವಾಯಿತು. ಕರ್ಣನು ಇಂದ್ರದೇವನಿಗೆ ತನ್ನ ಜೀವಿತಾವಧಿಯಲ್ಲಿ ಚಿನ್ನದ ಕವಚ ಮತ್ತು ಕಿವಿಲಿ ಕಿವಿಯೋಲೆಗಳನ್ನು ನೀಡಿದ್ದರೂ ಅವನಿಗೆ ಆಹಾರದ ಬದಲು ಚಿನ್ನವನ್ನು ಏಕೆ ನೀಡಲಾಯಿತು? ಅಷ್ಟಕ್ಕೂ ಆತ ಮಾಡಿದ ಅಪರಾಧವೇನು? ಇದೇ ಪ್ರಶ್ನೆಯನ್ನು karna ಇಂದ್ರನ ಬಳಿಯೂ ಕೇಳುತ್ತಾನೆ. ಓ ಮಹಾದಾನಿ karna, ನೀನು ಬಹಳ ಉದಾರ ವ್ಯಕ್ತಿ. ಆದರೆ ಕೇವಲ ಚಿನ್ನವನ್ನು ದಾನ ಮಾಡಿರುವುದರಿಂದ ಸ್ವರ್ಗದಲ್ಲಿ ಮೋಕ್ಷ, ಸಂತೋಷ ಮತ್ತು ಶಾಂತಿಯ ಬಾಗಿಲು ತೆಗೆಯುವುದಿಲ್ಲ. ಬದಲಾಗಿ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಬೇಕಿತ್ತು, ಅವರ ಆತ್ಮಕ್ಕೂ ಮೋಕ್ಷವನ್ನು ನೀಡಬೇಕಿತ್ತು. ಆದರೆ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಿಲ್ಲ, ಹಾಗಾಗಿ ನಿನಗೆ ಇಂದು ಈ ಸ್ಥಿತಿ ಬಂದಿದೆ ಎಂದು ಹೇಳುತ್ತಾನೆ. ಕೊನೆಗೂ ಪಿತೃಗಳ ಶ್ರಾದ್ದ ಮಾಡಿದ karna. ದೇವರಾಜ ಇಂದ್ರನ ಉತ್ತರವನ್ನು ಕೇಳಿದ ಕರ್ಣನು ಕೈ ಮುಗಿದು ತನ್ನ ಪೂರ್ವಜರು ಯಾರೆಂದು ಮತ್ತು ಅವರು ಯಾವ ಕುಲದವರು ಎಂಬುದು ನನಗೆ ತಿಳಿದಿಲ್ಲ. ಈ ಕಾರಣಕ್ಕಾಗಿ ನನಗೆ ನನ್ನ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಲು ಸಾಧ್ಯವಾಗಲಿಲ್ಲ. ನಾನು ಮರಣ ಹೊಂದುವುದಕ್ಕೂ ಸ್ವಲ್ಪ ಸಮಯ ಮೊದಲಷ್ಟೇ ತನ್ನ ತಾಯಿ ಕುಂತಿ ಎಂಬುದು ನನಗೆ ತಿಳಿಯಿತು ಎಂದು ಹೇಳುತ್ತಾನೆ. ಕರ್ಣನ ಕಷ್ಟವನ್ನು ಕೇಳಿದ ಇಂದ್ರನು ಕರ್ಣನನ್ನು ಹದಿನಾರು ದಿನಗಳ ಕಾಲ ಭೂಮಿಗೆ ಕಳುಹಿಸಿದನು. ಭೂಮಿಗೆ ಮರಳಿದ ನಂತರ ಕರ್ಣನು ತನ್ನ ತಪ್ಪನ್ನು ಸರಿಪಡಿಸಿ ಹದಿನಾರು ದಿನಗಳ ಕಾಲ ತನ್ನ ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದವನ್ನು ಮಾಡಿದನು. ಕರ್ಣನು ತನ್ನ ಪೂರ್ವಜರ ಹೆಸರಿನಲ್ಲಿ ಅನ್ನದಾನವನ್ನು ಮಾಡಿದನು. ಪೌರಾಣಿಕ ಕಥೆಯ ಪ್ರಕಾರ ಈ ಹದಿನಾರು ದಿನಗಳನ್ನು Pitru Paksha ಎಂದು ಕರೆಯಲಾಗುತ್ತದೆ.
ಕರ್ಣನನ್ನು ಮೋಸದಿಂದ ಸೋಲಿಸಲಾಯಿತು. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕರ್ಣನನ್ನು ಮೋಸದಿಂದ ಕೊಲ್ಲಲಾಯಿತು. ವಾಸ್ತವವಾಗಿ ಕರ್ಣನಿಂದ ಪಡೆದ ಅನೇಕ ಶಾಪಗಳು ಮತ್ತು ಸಾ ಅವನ ಸಾವಿಗೆ ಕಾರಣವಾಯಿತು. ಮತ್ತು ಕರ್ಣನ ರಥದ ಚಕ್ರವು ನೆಲದಲ್ಲಿ ಹೂತು ಹೋದಾಗ ಅರ್ಜುನನು ಮೋಸದಿಂದ ಕರ್ಣನ ಮೇಲೆ ಆಕ್ರಮಣ ಮಾಡಿದನು. ಯುದ್ಧದ ನಿಯಮಗಳ ನಿಯಮದ ಪ್ರಕಾರ ಯಾವುದೇ ನಿರಾಯುಧ ಯೋಧನ ಮೇಲೆ ಆಕ್ರಮಣ ಮಾಡಲಾಗುವುದಿಲ್ಲ. ಆದರೆ ಕರ್ಣನನ್ನು ಕೊಲ್ಲಲು ಮೋಸದ ಜಾಲವನ್ನು ಹೂಡಲಾಯಿತು. ಮಹಾಭಾರತದ ಕಥೆಯ ಪ್ರಕಾರ ಕರ್ಣನ ಪುಣ್ಯ ಕಾರ್ಯಗಳಿಂದ ಅವನು ಮರಣದ ನಂತರ ಸ್ವರ್ಗವನ್ನು ಪಡೆದನು. ಆದರೆ ಸ್ವರ್ಗವನ್ನು ತಲುಪಿದ ನಂತರವೂ ಕರ್ಣನು ಹಸಿವಿನಿಂದ ಇರಬೇಕಾಯಿತು. ಇದಾಗಿತ್ತು ಕತೆ. ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇಂತಹ ಇನ್ನಷ್ಟು ಕತೆಗಳಿಗಾಗಿ, ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲ ನೀಡಬೇಕೆಂದು ಕೋರಿಕೊಳ್ಳುತ್ತೇನೆ. ಮತ್ತು ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿ ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಧನ್ಯವಾದಗಳು.